Audio Jungle.
Sakleshpur ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಡಕಲು ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಲು ಧ್ವನಿ ಎತ್ತಿದ ಪತ್ರಕರ್ತರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು. ಸಕಲೇಶಪುರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಡಕಲು ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲದೆ ಗ್ರಾಮಸ್ಥರಿಗೆ, ಶಾಲೆ ಮಕ್ಕಳಿಗೆ, ವೃದ್ಧರಿಗೆ, ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಓಡಾಡಲು ವಾಹನ ಸಂಚರಿಸಲು ಸಾಧ್ಯವಾಗದ ಪರಿಣಾಮ ಮೂರು ನಾಲ್ಕು ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ ಎದುರಿಸುತ್ತಿದ್ದ ಸಂದರ್ಭದಲ್ಲಿ ಎಚ್ಚರವಾಣಿ ಪತ್ರಿಕೆ ಮತ್ತು ಟಿವಿ ಫೋರ್ಟಿ ಸಿಕ್ಸ್ ವರದಿಗಾರರಾದ ರಮೇಶ್, ವೈಚಾರಿಕ ಪತ್ರಿಕೆ ವರದಿಗಾರರಾದ ಅರುಣ್ ಗೌಡ ಗ್ರಾಮಕ್ಕೆ ಭೇಟಿ ನೀಡಿ ಮೂಲಭೂತ ಸೌಕರ್ಯ ಬಗ್ಗೆ ಗ್ರಾಮಸ್ಥರ ಹೇಳಿಕೆಯನ್ನು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ ಹಿನ್ನೆಲೆಯಲ್ಲಿ ಶಾಸಕರು ಹಾಗೂ ಅಧಿಕಾರಿಗಳ ಗಮನಕ್ಕೆ ಸೆಳೆಯುವಂತೆ ಮಾಡಿ ಒಂದು ಕೋಟಿ ರುಗಳು ಅಧಿಕ ಅನುದಾನ ಬಿಡುಗಡೆಗೊಂಡು ಗ್ರಾಮದ ರಸ್ತೆ ಅಭಿವೃದ್ಧಿ ಬಹುತೇಕ ಪೂರ್ಣಗೊಂಡ ನಂತರ ಗ್ರಾಮದ ರಸ್ತೆ ಅಭಿವೃದ್ಧಿಗಾಗಿ ಧ್ವನಿ ಮಾಡಿದ ಪತ್ರಕರ್ತರಿಗೆ ತಡಕಲು ಗ್ರಾಮಸ್ಥರಿಂದ ಗೌರವ ಸಮರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಟಿವಿ ಫೋರ್ಟಿ ಸಿಕ್ಸ್ ಸಂಪಾದಕರಾದ ಜೈಬಿ ಮಂಜುನಾಥ್ ಹಾಗೂ ಸಂಯುಕ್ತ ಕರ್ನಾಟಕ ವರದಿಗಾರರಾದ ನವೀನ್ ಶೆಟ್ಟಿರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕೊಮರಯ್ಯ, ಈರಯ್ಯ, ತಾಲೂಕು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಶಿವಕುಮಾರ್, ದಯಾನಂದ, ಪ್ರದೀಪ್, ಜಯಣ್ಣ, ಲಿಂಗರಾಜು, ಸುಬ್ರಹ್ಮಣ್ಯ, ಲೋಕೇಶ್, ಜಯಪರಂಜನ್, ಸುರೇಶ್, ಉಮೇಶ್ ಉಪಸ್ಥಿತರಿದ್ದರು. Ramesh, TV forty six Malenadu news, Sakleshpur.